ಭಾರತದ ಸಂವಿಧಾನ.
ಭಾರತದ ಸಂವಿಧಾನ.
ಭಾರತ ಪ್ರಜೆಗಳಾದ ನಾವು.
ಭಾರತ ಪ್ರಜೆಗಳಾದ ನಾವು.
ಭಾರತವನ್ನು.
ಭಾರತವನ್ನು.
ಸಾರ್ವಭೌಮ.
ಸಾರ್ವಭೌಮ.
ಸಮಾಜವಾದಿ.
ಸಮಾಜವಾದಿ.
ಜಾತ್ಯತೀತ.
ಜಾತ್ಯತೀತ.
ಪ್ರಜಾಸತ್ತಾತ್ಮಕ.
ಪ್ರಜಾಸತ್ತಾತ್ಮಕ.
ಗಣರಾಜ್ಯವನ್ನಾಗಿ.
ಗಣರಾಜ್ಯವನ್ನಾಗಿ.
ರೂಪಿಸುವುದಕ್ಕಾಗಿ.
ರೂಪಿಸುವುದಕ್ಕಾಗಿ.
ಭಾರತದ ಎಲ್ಲಾ ಪ್ರಜೆಗಳಿಗೆ.
ಭಾರತದ ಎಲ್ಲಾ ಪ್ರಜೆಗಳಿಗೆ.
ಸಾಮಾಜಿಕ ನ್ಯಾಯ.
ಸಾಮಾಜಿಕ ನ್ಯಾಯ.
ಸಾಮಾಜಿಕ ಆರ್ಥಿಕ.
ಆರ್ಥಿಕ ಸಾಮಾಜಿಕ ಮತ್ತು.
ಮತ್ತು. ರಾಜಕೀಯ.
ರಾಜಕೀಯ.
ನ್ಯಾಯವನ್ನು.
ನ್ಯಾಯವನ್ನು.
ಸ್ವಾತಂತ್ರ್ಯ.
ಸ್ವಾತಂತ್ರ್ಯ.
ವಿಚಾರ.
ವಿಚಾರ.
ಅಭಿವ್ಯಕ್ತಿ.
ಅಭಿವ್ಯಕ್ತಿ.
ನಂಬಿಕೆ.
ನಂಬಿಕೆ.
ಧರ್ಮ.
ಧರ್ಮ.
ಮತ್ತು.
ಮತ್ತು.
ಉಪಾಸನೆಯ.
ಉಪಾಸನೆಯ.
ಸ್ವಾತಂತ್ರ್ಯವನ್ನು.
ಸ್ವಾತಂತ್ರ್ಯವನ್ನು.
ಸಮಾನತೆ.
ಸಮಾನತೆ.
ಸ್ಥಾನಮಾನ.
ಸ್ಥಾನಮಾನ.
ಮತ್ತು.
ಮತ್ತು.
ಅವಕಾಶಗಳ.
ಅವಕಾಶಗಳ.
ಸಮತೆಯನ್ನು.
ಸಮತೆಯನ್ನು.
ದೊರೆಯುವಂತೆ.
ದೊರೆಯುವಂತೆ.
ಮಾಡೋದಕ್ಕಾಗಿ.
ಮಾಡುವುದಕ್ಕಾಗಿ.
ಭ್ರಾತೃತ್ವ.
ಭ್ರಾತೃತ್ವ.
ವ್ಯಕ್ತಿ ಗೌರವ.
ವ್ಯಕ್ತಿ ಗೌರವ.
ದೇಶದ ಏಕತೆ.
ದೇಶದ ಏಕತೆ.
ಮತ್ತು.
ಮತ್ತು.
ಸಮಗ್ರತೆಗಾಗಿ.
ಸಮಗ್ರತೆಗಾಗಿ.
ಎಲ್ಲರಲ್ಲಿ.
ಎಲ್ಲರಲ್ಲಿ.
ಭ್ರಾತೃತ್ವ.
ಭ್ರಾತೃತ್ವ.
ಭಾವನೆಯನ್ನು.
ಭಾವನೆಯನ್ನು.
ಮೂಡಿಸುವುದಕ್ಕೆ.
ಮೂಡಿಸುವುದಕ್ಕೆ.
ದೃಢ ಸಂಕಲ್ಪ ಮಾಡಿ.
ದೃಢ ಸಂಕಲ್ಪ ಮಾಡಿ.
ನಮ್ಮ.
ನಮ್ಮ.
ಸಂವಿಧಾನ.
ಸಂವಿಧಾನ.
ಸಭೆಯಲ್ಲಿ.
ಸಭೆಯಲ್ಲಿ.
ಹತ್ತೊಂಬತ್ತು ನೂರ ನಲವತ್ತಾರನೆಯ.
ಹತ್ತೊಂಬತ್ತು ನೂರ ನಲವತ್ತಾರನೆಯ.
ಇಸ್ವಿಯ.
ಇಸ್ವಿಯ.
ನವೆಂಬರ್.
ನವೆಂಬರ್.
ಇಪ್ಪತ್ ತಿಂಗಳ.
ಇಪ್ಪತ್ತು ತಿಂಗಳ.
ಇಪ್ಪತ್ತಾರನೇ ದಿನದಂದು.
ಇಪ್ಪತ್ತಾರನೇ ದಿನದಂದು.
ಈ ಸಂವಿಧಾನವನ್ನು.
ಈ ಸಂವಿಧಾನವನ್ನು.
ನಮಗೆ.
ನಿಮಗೆ.
ನಮ- ನಾವೇ.
ನಾವೇ.
ಅರ್ಪಿಸಿಕೊಂಡು.
ಅರ್ಪಿಸಿಕೊಂಡು.
ಅಂಗೀಕರಿಸಿ.
ಅಂಗೀಕರಿಸಿ.
ಶಾಸನವಾಗಿ.
ಶಾಸನವಾಗಿ.
ಇರಿಸಿಕೊಂಡಿದ್ದೇವೆ.
ಇರಿಸಿಕೊಂಡಿದ್ದೇವೆ.
ಜೈ ಭಾರತ್ ಮಾತಾ ಕಿ.
ಜೈ ಭಾರತ್ ಮಾತಾ ಕಿ.
ಭಾರತ ಸಂವಿಧಾನಕ್ಕೆ.
ಜಯವಾಗಲಿ.
ಭಾರತ ಸಂವಿಧಾನಕ್ಕೆ.
ಜಯವಾಗಲಿ.